ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ನಮ್ಮ ಅಣ್ಣನ ಮದುವೆ ಸಂಭ್ರಮದಲ್ಲಿ ಹಿರಿಯರು ಕಿರಿಯರು ಎಲ್ಲ ಸೇರ್ಕೊಂಡು ಒಂದಿಷ್ಟು ಹರಟೆ ಹೊಡಿತಾ ಒಂದಿಷ್ಟು ಕೆಲಸ ಮಾಡ್ತಾ ಹೀಗೆ ಒಟ್ಟಿಗೆ ಸೇರಿದ್ವಿ. ಹೀಗಿದ್ದಾಗ ಎಲ್ಲ ಸೇರಿ ಒಂದೊಳ್ಳೆ ಕಗ್ಗ ಹೇಳೋಣ ಅಂತ ಅನ್ಸ್ತು. ಅದಕ್ಕೋಸ್ಕರ ಇವತ್ತಿನ ಕಗ್ಗ ನಿಮ್ಮ ಮುಂದೆ. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರ ಸೊಬಗು, ಹೊಸ ಯುಕ್ತಿ ಹಳೆ ತತ್ವದೊಡಗೂಡೆ ಧರ್ಮ, ಋಷಿವಾಕ್ಯದೊಡನೆ ವಿಜ್ಞಾನ ಕಲೆ ಮೇಳವಿಸೆ, ಜಸವು ಜನ ಜೀವನಕ್ಕೆ ಮಂಕುತಿಮ್ಮ.
ಈ ಮರದಲ್ಲಿ ಬರೀ ಒಣಗೋಗಿರೋ ಎಲೆ ಅಥವಾ ಇಷ್ಟು ಅಗ್ಲ ಹರಡ್ಕೊಂಡಿರೋ ಬೇರುಗಳು ಇಷ್ಟು ಮಾತ್ರನೇ ಇದ್ದರೆ ಚೆನ್ನಾಗಿ ಕಾಣಿಸುತ್ತಾ? ಇಲ್ಲ. ಅಲ್ಲಿ ಅಲ್ಲಿ ಇಲ್ಲಿ ಒಂದಿಷ್ಟು ಹೊಸ ಚಿಗುರುಗಳು ಬಂದಿದ್ರೇ ಚೆನ್ನಾಗಿ ಕಾಣೋದು. ಅದೇ ಇನ್ನೊಂದು ಕಡೆ ತುಂಬ ಚೆನ್ನಾಗಿರುತ್ತೆ ಮರ, ಆದರೆ ಬೇರು ಇಷ್ಟು ಅಗಲ ಹರಡ್ಬಿರ್ ಹರಡ್ಬಿಟ್ಟಿರುತ್ತೆ. ಇಷ್ಟು ಅಗಲ ಹರಡ್ಬಿಟ್ಟಿದೆಯಲ್ಲ ಅಂತ ಹೇಳಿ ಅದನ್ನು ಕತ್ತರಿಸ್ಬಿಟ್ರೆ, ಬೇರನ್ನು ಕತ್ತರಿಸ್ಬಿಟ್ರೆ ಮರ ಉಳಿಯೋಕ್ಕೆ ಸಾಧ್ಯನಾ? ಇಲ್ಲ. ಅದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ಹಳಬರ ಜ್ಞಾನದ ಜೊತೆಗೆ ಹೊಸಬರ ಚಿಂತನೆಯು ಕೂಡ ಇರಬೇಕು. ಹಳೆಯ ಪುರಾಣಗಳು, ವೇದಗಳ ಜ್ಞಾನದ ಜೊತೆಗೆ ವಿಜ್ಞಾನದ ಹೊಸ ಆವಿಷ್ಕಾರಗಳ ಸಮ್ಮಿಶ್ರಣ ಆಗಬೇಕು. ಅದೆರಡರ ಸಮನ್ವಯ ಆಗಬೇಕು. ಆ ಸಮನ್ವಯ ಇದ್ದಾಗ ಮಾತ್ರನೇ ಜ ಜಗತ್ತು ತುಂಬ ಸೊಗಸಾಗಿರುತ್ತೆ, ಜೀವನ ತುಂಬ ಸೊಗಸಾಗಿರುತ್ತೆ ಅಂತ ಗುಂಡಪ್ಪನವ್ರು ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಒಪ್ಕೊಳ್ಬೇಕಾದಂಥ ಮಾತು. ನಮಸ್ಕಾರಗಳು.